ಗ್ರೇಟರ್ ಬೆಂಗಳೂರು ಅಥಾರಿಟಿ ಆಗ್ತಾ ಇದ್ದ ಹಾಗೆ ಇವರು ಹೇಗೆ ಗ್ರೇಟರ್ ಬೆಂಗಳೂರು ಮಾಡ್ತಾರೆ, ಯಾವ ಯಾವ ಒಂದು ರೀತಿ ಯೋಜನೆಯನ್ನು ತರ್ತಾರೆ ಅನ್ನುವಂಥ ಪ್ರಶ್ನೆಯಲ್ಲಿದ್ದಂಥ ಜನಸಾಮಾನ್ಯರಿಗೆ, ಅದರಲ್ಲೂ ಪ್ರಮುಖವಾಗಿ ರಾಜಧಾನಿ ಬೆಂಗಳೂರಿಗರಿಗೆ ಒಂದು ರೀತಿಯಲ್ಲಿ GBA ಆಗ್ತಾ ಇದ್ದಂತೆ ಒಂದು ಬಂಪರ್ ಗಿಫ್ಟ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. GBA ಆಗ್ತಿದ್ದಂತೆ ಬೆಂಗಳೂರಿಗೆ ಒಂದು ಬಂಪರ್ ಗಿಫ್ಟ್ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಪ್ರಪ್ರಥಮ ಕೊಡುಗೆ. ಏಷ್ಯಾದಲ್ಲೇ ಮೊದಲ ಬಾರಿ high-tech parking ವ್ಯವಸ್ಥೆ, 4.5 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುವಂತಹ ಕಟ್ಟಡ ಇದು. ಮಹಾರಾಜರ ಕಾಲದ ಪಾರ್ಕಿಂಗ್ ವ್ಯವಸ್ಥೆಗೆ ಹೈಟೆಕ್ ಟಚ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. KR ಮಾರ್ಕೆಟ್ನಲ್ಲಿ high-tech parking ನಿರ್ಮಾಣ GBAನ ಪ್ರಪ್ರಥಮ ಕೊಡುಗೆ. ದುಬೈ ಮಾದರಿಯಲ್ಲಿ ವಿನ್ಯಾಸಗೊಂಡಿರುವಂತಹ ಪಾರ್ಕಿಂಗ್ ಲಾಟ್ KR market ಕೆಳಮಹಡಿಯಲ್ಲಿ parking ವ್ಯವಸ್ಥೆ ಮಾಡಲಾಗ್ತಾ ಇದೆ. ಮಹಾರಾಜರ ಕಾಲದ ಪಾರ್ಕಿಂಗ್ಗೆ ಇದು ವ್ಯವಸ್ಥೆ, ಅದನ್ನು ಹೈಟೆಕ್ ಟಚ್ ಕೊಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಈಗೇನು ನೋಡ್ತಾ ಇದ್ದೀರಾ ಅದನ್ನು ಹೈಟೆಕ್ ಟಚ್ ಕೊಟ್ಟು ಏಷ್ಯಾದಲ್ಲೇ ಒಂದು ರೀತಿಯಲ್ಲಿ ಮೊದಲ ಬಾರಿಗೆ ಈ ಥರದ ಹೈಟೆಕ್ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾ ಇರುವಂಥದ್ದು. 4.5 ಕ್ರೋರ್ ವೆಚ್ಚ, 4.5 ಕೋಟಿ. KR ಮಾರ್ಕೆಟ್ನ ಕೆಳಹಂತದಲ್ಲಿರುವಂಥ ಪಾರ್ಕಿಂಗ್ ಏನು ನೋಡಿರ್ತಾರೆ ತಾವು, ಆ ಒಂದು ಲಾಟನ್ನು ಹೈಟೆಕ್ ಟಚ್ ಕೊಡ್ತಾ ಇದ್ದಾರೆ. ಅವ್ಯವಸ್ಥೆಯ ತಾಣವಾಗಿರುವಂತಹ ಪಾರ್ಕಿಂಗ್ಗೆ ಹೊಸ ಲುಕ್ ಕೊಡಲು ಸಿದ್ಧತೆ. ನಿರ್ವಹಣೆ ಮಾಡದೆ ಸದ್ಯ ಹಾಳಾಗಿರುವಂತಹ ಪಾರ್ಕಿಂಗ್ ಲಾಟ್ KR ಮಾರ್ಕೆಟ್ನಲ್ಲಿರುವಂಥದ್ದು, ಅದಕ್ಕೆ ಹೈಟೆಕ್ ಟಚ್ ಕೊಡ್ತಾ ಇರುವಂಥದ್ದು. 4.5 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡ್ತಾ ಇರುವಂಥದ್ದು. ಡಿಫರೆನ್ಸ್ ನೋಡ್ಬೋದು ತಾವು. ಅವ್ಯವಸ್ಥೆ ತಾಣವಾಗಿರುವಂಥ ಪಾರ್ಕಿಂಗ್ಗೆ ಹೊಸ ಲುಕ್ ಕೊಡೋಕೆ ಒಂದು ರೀತಿಯಲ್ಲಿ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. GBAನ ಮೊದಲ ಕೊಡುಗೆ. ಈಗ ಕೆಳಗಡೆ ಇರುವಂಥದ್ದು ಈಗಿನ ಪರಿಸ್ಥಿತಿ, ಮೇಲೆ ಆಗುವಂಥದ್ದನ್ನು ತಾವು ನೋಡ್ತಾ ಇರುವಂಥದ್ದು. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, KR ಮಾರ್ಕೆಟ್ನಲ್ಲಿರುವಂತಹ ಕೆಲಸಕ್ಕೆ ಬಾರದ ಸದ್ಯ ಅವ್ಯವಸ್ಥೆ ಆಗಿರುವಂಥ ಒಂದು ಪಾರ್ಕಿಂಗ್ ಲಾಟ್ ಏನಿದೆ ಅದಕ್ಕೆ ಹೈಟೆಕ್ ಟಚ್ ಕೊಟ್ಟು 4.5 ಕೋಟಿ ವೆಚ್ಚದಲ್ಲಿ ಒಂದು ರೀತಿಯಲ್ಲಿ ಏಷ್ಯಾದಲ್ಲೇ ಒಂದು ರೀತಿಯಲ್ಲಿ ಮೊದಲ ಬಾರಿಗೆ ಇರುವಂಥ high-tech parking lot ನಿರ್ಮಾಣಕ್ಕೆ ಇದೀಗ GBA ಮುಂದಾಗ್ತಾ ಇರುವಂಥದ್ದು. ಬಂಪರ್ ಗಿಫ್ಟ್ ಕೊಡೋದಕ್ಕೆ ಏನಾಗ್ತಾ ಇದೆ ಅನ್ನುವಂಥ ಡೀಟೇಲ್ಸ್ ಕೊಡೋದಾದ್ರೆ.
ಸಂತೋಷ್, ಈಗಾಗಲೇ ನೋಡ್ಬೋದು, ಸುಮಾರು 100 ವರ್ಷ ಇತಿಹಾಸಗಳಿರುವಂತಹ ಹಾಗೂ ಮಹಾರಾಜರು ಕೊಟ್ಟಂತಹ KR market ನ ಪಾರ್ಕಿಂಗ್ ಲಾಟ್ ಏನು ಅಂತಾರೆ ಪಾಳು ಬಿದ್ದಿತ್ತು. ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಡಳಿತ ಇದ್ದಾಗ ಪಾಳು ಬಿದ್ದಿತ್ತು. ಈಗ ಅದಕ್ಕೆ ಹೈಟೆಕ್ ಅಂತ ಕೊಡೋದಿತ್ತು ಏನು ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಮುಂದಾಗಿರೋದು. ಅದನ್ನು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮೊದಲನೇ ಯೋಜನೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊದಲನೇ ಕಾಮಗಾರಿ ಈಗ ಎಲ್ಲ ಒಂದ್ ಕಡೆ ಹೈಟೆಕ್ ಪಾರ್ಕಿಂಗ್ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿರೋದು. ಏನ್ KR market ನ ಕೆಳಮಾಡಿಯಲ್ಲಿರುವಂತಹ ಏನೊಂದು ಪಾರ್ಕಿಂಗ್ ಲಾಟ್ ಸುಮಾರು 400 ದ್ವಿಚಕ್ರ ವಾಹನ ಹಾಗೂ 200 ಕಾರುಗಳನ್ನ ನಿಲ್ಲಿಸೋದಕ್ಕೆ ಹೈಟೆಕ್ ಪಾರ್ಕಿಂಗ್ ಅದು ದುಬೈ ಮಾದರಿಯಲ್ಲಿ ಮಾಡೋದಕ್ಕೆ ಹೊರಟು ಬರ್ತಿರುವಂತದ್ದು. ಇದಕ್ಕೆ ಸುಮಾರು 4 ಕೋಟಿ 37 ಲಕ್ಷ ಖರ್ಚಾಗುತ್ತೆ ಅಂತ ಕೂಡ ಈಗಾಗಲೇ ಹೇಳಿಕೆ ಕೊಟ್ಟಿರುವಂತದ್ದು. ನಿನ್ನೆ ಸಂಜೆ ಇದಕ್ಕೆ ಏನು ಒಂದು ಗುದ್ಲಿ ಪೂಜೆ ಕೂಡ ಆಗಿರುವಂತದ್ದು. ಇನ್ನು ಏನು ಒಂದು 3 ತಿಂಗಳಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಸಾರ್ವಜನಿಕ ಸಿಗುತ್ತೆ. ಯಾಕಂದ್ರೆ ಈಗಾಗಲೇ ನಾವು KR market ಕಡೆ ನೋಡ್ತಾ ಇರ್ಬೋದು, ಈ ಹಿಂದೆನೂ ಕೂಡ ಏನೊಂದು KR market ಮೀನು ಮಾರ್ಕೆಟ್ ಇಂದ ಅಲ್ಲಿ ರಸ್ತೆಗಳು ಕೂಡ ಏನೊಂದು ರೀತಿಯಲ್ಲಿ ಜಾಮ್ ಆಗ್ತಿದೆ, ಒಂದು ರೀತಿಯಲ್ಲಿ ಟ್ರಾಫಿಕ್ ಸಮಸ್ಯೆ ಆಗ್ತಿದೆ ಅಂತ ಹೇಳ್ತಾ ಇದ್ರು. ಈಗ ಎಲ್ಲೋ ಒಂದ್ ಕಡೆ KR market ನಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಪ್ರಮುಖ ಕಾರಣ ಏನು ಅಂದ್ರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಪಾರ್ಕಿಂಗ್ ಲಾಟ್ ಹಾಳಾಗಿದೆ. ಆ ಹಿನ್ನೆಲೆಯಲ್ಲಿ ಹೊಸ ಪಾರ್ಕಿಂಗ್ ಕಟ್ಟಬೇಕಂತ ಕೂಡ GBA ಅಧಿಕಾರಿಗಳು ನಿರ್ಧರಿಸಿ ಈಗ ನಿನ್ನೆ ಗುದ್ಲಿ ಪೂಜೆ ಮಾಡಿರುವಂತದ್ದು.
Okay,
ಇನ್ನು 3 ತಿಂಗಳಲ್ಲಿ ಅದೇನು ಸಾರ್ವಜನಿಕರಿಗೆ ಒಂದು ರೀತಿಯಲ್ಲಿ ವಾಹನ ನಿಲ್ದಾಣಕ್ಕೆ ಒಂದು ಸೌಕರ್ಯ ಸಿಗಬಹುದು ಅಂತ.
yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.